Hi friends, K S R T ಸಿಯ ಡ್ರೈವರ್ ಕಮ್ ಕಂಡಕ್ಟರ್ ಜಾಬಿನ ಚಾಲನಾ ವೃತ್ತಿ ಪರೀಕ್ಷೆ ಯಾರೆಲ್ಲ ಹುಮ್ನಾಬಾದ್ ಆಯ್ಕೆ ಮಾಡಿಕೊಂಡಿದ್ದೀರಿ ಅವರ ಒಂದು ಮೊದಲ ಲಿಸ್ಟ್ ಬಿಡುಗಡೆ ಮಾಡಿದ್ದಾರೆ. ಹದಿನೆಂಟನೇ ತಾರೀಕಿನಿಂದ ಇಪ್ಪತ್ತ ನಾಲ್ಕನೇ ತಾರೀಕುವರೆಗೆ ಮೊದಲ ಲಿಸ್ಟ್ ಬಿಡುಗಡೆ ಮಾಡಿದ್ದಾರೆ. ನೀವು ಕೂಡ ನಿಮ್ಮ ಒಂದು ಕರೆಪತ್ರವನ್ನು ಡೌನ್ಲೋಡ್ ಮಾಡಿಕೊಂಡು ನಿಮ್ಮ ಒಂದು ಸಮಯ ಮತ್ತು ದಿನಾಂಕವನ್ನು ಕೂಡ ಚೆಕ್ ಮಾಡಿಕೊಳ್ಳಿ. ಯಾವ ರೀತಿ ಚೆಕ್ ಮಾಡಿಕೊಳ್ಳಬೇಕಂತ ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಯಾರೆಲ್ಲ ನನ್ನ ಚಾನಲ್ ಹೊಸದಾಗಿ ನೋಡುವವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Hi friends, K S R T C ಡಿಕಮ್ಸಿಯವರ ಯಾರು ಹುಮ್ನಾಬಾದ್ ಆಯ್ಕೆ ಮಾಡಿಕೊಂಡಿದ್ದೀರಿ ಅವರಿಗೆ ನಿನ್ನೆ ತಾರೀಕಿನಿಂದ ಹದಿಮೂರನೇ ತಾರೀಕಿನಿಂದ ನೀವು ಒಂದು ಟ್ರ್ಯಾಕ್ ಟೆಸ್ಟಿನ ಸಲುವಾಗಿ ಕರೆಪತ್ರವನ್ನು ಡೌನ್ಲೋಡ್ ಮಾಡಿಕೊಳ್ಳಲು ಅವರು ವೆಬ್ಸೈಟ್ನಲ್ಲಿ ಬಿಟ್ಟಿದ್ದಾರೆ. ನೋಡಿ, ಇಲ್ಲಿ ಹುಮ್ನಾಬಾದ್ ತರಬೇತಿ ಕೇಂದ್ರದಲ್ಲಿ ಚಾಲನಾ ವೃತ್ತಿ ಪರೀಕ್ಷೆಗೆ ಕರೆಪತ್ರ, ಇದರ ಮೇಲೆ ನೀವು ಕ್ಲಿಕ್ ಮಾಡಿ ನಿಮ್ಮ ಒಂದು ಕರೆಪತ್ರವನ್ನು ನೀವು ಡೌನ್ಲೋಡ್ ಮಾಡಿಕೊಳ್ಳಬಹುದು. ಅದೇ ರೀತಿ ಫಸ್ಟ್ ಬ್ಯಾಚ್ ಅಂತ ಹೇಳಬಹುದು. ಹುಮ್ನಾಬಾದ್ ತರಬೇತಿ ಕೇಂದ್ರದಲ್ಲಿ ಚಾಲನಾ ವೃತ್ತಿ ಪರೀಕ್ಷೆಗೆ ಹಾಜರಬೇಕಾದ ಅಭ್ಯರ್ಥಿಗಳ ಪಟ್ಟಿ ನೋಡಿ. ಹದಿನೆಂಟನೇ ತಾರೀಕಿನಿಂದ ಇಪ್ಪತ್ತ ನಾಲ್ಕನೇ ತಾರೀಕುವರೆಗೆ ಫಸ್ಟ್ ಒಂದು ಲಿಸ್ಟನ್ನು ಅವರು ಬಿಡ್ ಬಿಟ್ಟಿದ್ದಾರೆ. ಇಲ್ಲಿ ವ್ಯೂ ಮೇಲೆ ನೀವು ಕ್ಲಿಕ್ ಮಾಡಿದಾಗ ನಿಮಗೆ ನಿಮ್ಮ ಒಂದು ಎಲ್ಲ ಹೆಸರು ಇಲ್ಲಿ ಶೋ ಆಗುತ್ತದೆ. ಬಟ್ ನೋಡಿ ಫ್ರೆಂಡ್ಸ್, ಇಲ್ಲಿ ಸರ್ವರ್ ಸಮಸ್ಯೆ ಇದೆ, ಆದ ಕಾರಣ ಇಲ್ಲಿ ಈಗ ಶೋ ಆಗ್ತಾ ಇಲ್ಲ. ಆಮೇಲೆ ನಾನು ಟ್ರೈ ಮಾಡ್ತಾ ಇರುತ್ತೇನೆ, ಶೋ ಆದಾಗ ನಿಮಗೂ ಕೂಡ ಅಪ್ಡೇಟ್ ನೀಡುತ್ತೇನೆ. ನೀವು ನಾನು ಡಿಸ್ಕ್ರಿಪ್ಷನ್ನಲ್ಲಿ ನನ್ನ ಒಂದು ಟೆಲಿಗ್ರಾಮ್ ಲಿಂಕನ್ನು ನೀಡುತ್ತೇನೆ. ಇಲ್ಲಿ ಶೋ ಆದಾಗ ಲಿಂಕನ್ನು ಬಿಟ್ಟಿದ್ದಾಗ ನಾನು ಡಿಸ್ಕ್ರಿಪ್ಷನ್ನಲ್ಲಿ ಕೂಡ ಹಾಕುತ್ತೇನೆ. ನೀವು ನನ್ನ ಡಿಸ್ಕ್ರಿಪ್ಷ ಟೆಲಿಗ್ರಾಮ್ನಲ್ಲಿ ಜಾಯಿನ್ ಆಗಿ ಇಲ್ಲಿ ನಿಮ್ಮ ಒಂದು ಲಿಸ್ಟನ್ನು ಬಿಟ್ಟಿದ್ದಾಗ ನಾನು ಟೆಲಿಗ್ರಾಮ್ ಗ್ರೂಪ್ ಗ್ರೂಪ್ನಲ್ಲಿ ಹಾಕುತ್ತೇನೆ. ಅದೇ ರೀತಿ ನೋಡಿ, ಇಲ್ಲಿ ನೀಡಿದ್ದಾರೆ ಹುದ್ದೆಗಳಿಗೆ ಅರ್ಜಿ ಚಾಲನಾ ವೃತ್ತಿ ಪರೀಕ್ಷೆಗೆ ಅರ್ಹರಾದ ಹುಮ್ನಾಬಾದ್ ತರಬೇತಿ ಕೇಂದ್ರದಲ್ಲಿ ಚಾಲನಾ ವೃತ್ತಿ ಪರೀಕ್ಷೆ ಪಡೆಯಲು ಇಚ್ಛಿಸಿರುವ ಅಭ್ಯರ್ಥಿಗಳಿಗೆ ಹದಿನೆಂಟನೇ ತಾರೀಕಿನಿಂದ ಚಾಲನೆ ಪರೀಕ್ಷೆ ಪ್ರಾರಂಭವಾಗಲಿದೆ ಅಂತ ಇಲ್ಲಿ ಮಾಹಿತಿ ನೀಡಿದ್ದಾರೆ. ನೋಡಿ ಫ್ರೆಂಡ್ಸ್, ನಿಮಗೆ ನಿಮ್ಮ ಒಂದು ಮೊಬೈಲ್ನಲ್ಲಿ ಎಸ್ ಎಮ್ ಎಸ್ ಬರಬಹುದು, ಆದರೆ ಯಾವುದೇ ಕಾರಣಕ್ಕೆ ನಿಮ್ಮ ಮೊಬೈಲ್ನಲ್ಲಿ ಏನಾದರೂ ಕರೆಪತ್ರ ಡೌನ್ಲೋಡ್ ಮಾಡಿಕೊಳ್ಳಲು ಇಲ್ಲಿ ಕ್ಲಿಕ್ಕಿಸಿ ಅಥವಾ ನಿಮ್ಮ ಲಿಸ್ಟನ್ನು ನೋಡಲು ಇಲ್ಲಿ ಕ್ಲಿಕ್ಕಿಸಿ, ಆ ಥರ ಹಾಗೆ ನೀವು ಯಾವುದೇ ರೀತಿಯಿಂದ ನಿಮ್ಮ ಮೊಬೈಲ್ನಲ್ಲಿ ನೀವು ಕ್ಲಿಕ್ ಮಾಡಲು ಹೋಗಬೇಡಿ. ಯಾಕಂದರೆ ಅವರಿಗೆ ಗೊತ್ತಿದೆ, ಈಗ ಬಿ ಎಮ್ ಟಿ ಸಿ ಕೂಡ ಒಂದು ಸ್ಕೋರ್ ಲಿಸ್ಟನ್ನು ಕೂಡ ಬಿಡುಗಡೆ ಮಾಡಿದ್ದಾರೆ. ಎಲ್ಲದೂ ಕೂಡ ನೀವು ವೆಬ್ಸೈಟ್ನಲ್ಲಿ ಅವರ ಒಂದು ಅಫಿಷಿಯಲ್ ವೆಬ್ಸೈಟಿಗೆ ಹೋಗಿ ನೀವು ನಿಮ್ಮ ಒಂದು ಕರೆಪತ್ರ ಆಗಲಿ ಅಥವಾ ಲಿಸ್ಟನ್ನು ನೀವು ಚೆಕ್ ಮಾಡಿಕೊಳ್ಳಿ. ನಿಮ್ಮ ಮೊಬೈಲ್ನಲ್ಲಿ ಯಾವುದೇ ರೀತಿಯಿಂದ ಲಿಂಕನ್ನು ಕ್ಲಿಕ್ ಮಾಡಲು ಹೋಗಬೇಡಿ, ಯಾಕಂದರೆ ತುಂಬ ಸ್ಕ್ಯಾಮ್ ಆಗುತ್ತದೆ. ಆ ಥರ ಮಾಡುವುದರಿಂದ ನಿಮ್ಮ ಬ್ಯಾಂಕಿನ ಹಣ ಕೂಡ ಹೋಗುತ್ತದೆ. ಇದು ಎಲ್ಲ ನಿಮಗೆ ಗೊತ್ತಿದೆ. ಆದ ಕಾರಣ ನೀವು ವೆಬ್ಸೈಟಿಗೆ ಹೋಗಿ ನಿಮ್ಮ ಒಂದು ಕರೆಪತ್ರ ಅಥವಾ ಲಿಸ್ಟನ್ನು ನೀವು ಚೆಕ್ ಮಾಡಿಕೊಳ್ಳಿ. ನೋಡಿ, ಹದಿನೆಂಟನೇ ತಾರೀಕಿನಿಂದ ಇಪ್ಪತ್ತ ನಾಲ್ಕನೇ ತಾರೀಕುವರೆಗೂ ಕೂಡ ಯಾರ ಒಂದು ಹೆಸರು ಇದೆ, ನೀವು ಕರೆಪತ್ರ ಡೌನ್ಲೋಡ್ ಮಾಡಿಕೊಳ್ಳಬಹುದು. ಅಂಥವರು ನೀವು ಬೆಳಿಗ್ಗೆ I think ಏಳು ಮೂವತ್ತರಿಂದ ಸ್ಟಾರ್ಟ್ ಆಗುತ್ತದೆ ಒಂದು ಟ್ರ್ಯಾಕ್ ಟೆಸ್ಟ್. ಸೊ ನೀವು ಯಾರೆಲ್ಲರೂ ಇನ್ನೂ ಕೂಡ ಕರೆಪತ್ರ ಡೌನ್ಲೋಡ್ ಆಗಿಲ್ಲ, ನೀವು ಏನು ಟೆನ್ಷನ್ ತೆಗೆದುಕೊಳ್ಳಬೇಡಿ. ಈಗ ಸ್ವಲ್ಪ ಹೊತ್ತಿನಲ್ಲಿ ಎಲ್ಲರದ್ದು ಕೂಡ ಒಂದು ಕರೆಪತ್ರ ಕೂಡ ಡೌನ್ ಡೌನ್ಲೋಡ್ ಆಗ್ತಾ ಇದೆ ಮತ್ತು ಇಲ್ಲಿ ನಿಮ್ಮ ಒಂದು ಲಿಸ್ಟ್ ಕೂಡ ಶೋ ಆಗುತ್ತದೆ. ನಿಮಗೆ ಒಂದು ಅಂದಾಜು ಆಗುತ್ತದೆ ನಿಮ್ಮ ಹೆಸರು ಈ ಒಂದು ಇಪ್ಪತ್ತ ನಾಲ್ಕನೇ ತಾರೀಕಿಗೆ ಇದೆ ಅಥವಾ ಇಲ್ಲ ಅಂತ. ಸೊ ನಾನು ಅವರು ಲಿಂಕನ್ನು ಬಿಟ್ಟಿದಾಗ ನಾನು ಟೆಲಿಗ್ರಾಮ್ ಗ್ರೂಪ್ನಲ್ಲಿ ಹಾಕುತ್ತೇನೆ. ಈ ಮಾಹಿತಿ ಇಷ್ಟವಾದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಯಾಕಂದರೆ ನಾನು ಮುಂದೆ ಒಂದು ಅಪ್ಡೇಟ್ ಬಂದಾಗ ನೀವು ಸಬ್ಸ್ಕ್ರೈಬ್ ಮಾಡು ಮತ್ತು ನೋಟಿಫಿಕೇಷನ್ ಬೆಲ್ಲನ್ನು ಕ್ಲಿಕ್ ಮಾಡಿದರೆ ನಾನು ಹಾಕುವ ಅಪ್ಡೇಟ್ ನಿಮಗೆ ಬೇಗನೆ ಕೂಡ ತಲುಪುತ್ತದೆ.